ರಾಮ ರಾಮ ಜಯ ರಾಮ ರಾಮ ಜಯ ರಾಮ ರಾಮ ಜಯ ರಾಮ. ಬಂದಲ್ಲಿ ರಘುವರಿಯನಿಂದ ರಚಿಸಿದ ಸೇತು, ಬಂದಲ್ಲಿ ರಘುವರಿಯನಿಂದ ರಚಿಸಿದ ಸೇತು ಬಂಧವನ್ನು ಕಂಡು ನಸು ನಗುತ್ತ, ಸೇತು ಬಂಧವನ್ನು ಕಂಡು ನಸು ನಗುತ್ತ, ಮುಂದೆ ಸೂಕ್ಷ್ಮಾಕಾರದಿಂದ ತಪಿಸುವ, ಮುಂದೆ ಸೂಕ್ಷ್ಮಾಕಾರದಿಂದ ತಪಿಸುವ ಗದಿರ ನಂದನನ ಕಂಡು ಬೆಸಗೊಂಡ.
ಯಾವ ರೀತಿಯಾದಂತಹ ಸೇತುವೆಯನ್ನು ಬಲಿದಿದ್ದಾರೆ ಎನ್ನುವ ಹಾಗೆ ನೋಡಬೇಕು ಎನ್ನುವ ಕುತೂಹಲದಿಂದ ಮುಂದೊತ್ತಿ ಮುಂದೊತ್ತಿ ಬಂದೆ.
ಹಾ ಹ್ಮ್
ಕಣ್ಣ ಅಳತೆಯವರೆಗೂ ನೀರು ಎನ್ನುವುದು ಕಾಣಿಸ್ತಾ ಉಂಟು.
ಹಾ
ಅಲ್ಲಲ್ಲಿ ಅಲ್ಲಲ್ಲಿ ರಾಮ ಸೇತುವೆ ಎನ್ನುವಂಥದ್ದು ಹಿಂದೆ ರಚಿಸಿದ್ದಲ್ವ, ಪಳೆಯುಳಿಕೆ ಎನ್ನುವುದು ಅಲ್ಲಲ್ಲಿ ಅಲ್ಲಲ್ಲಿ ಕಾಣಿಸುತ್ತಾ ಉಂಟು.
ಹಾ ಹ್ಮ್ ಹಾ
ಹಾಗಂತ ವಿಶೇಷವಾದಂತಹ ಇತಿಹಾಸವುಳ್ಳಂತಹ ಈ ಸೇತುವೆಯ ಬಗ್ಗೆ ತಿಳಿದುಕೊಳ್ಳಬೇಕು ಅಂತಾದ್ರೆ ಯಾರು ಜನ ಕಾಣುವುದಿಲ್ಲ,
ಹಾ
ಯಾರಲ್ಲಿ ಕೇಳುವುದು? ಓಯ್, ಜನ ಕಾಣುವುದಿಲ್ಲ, ಶಬ್ದ ಮಾತ್ರ ಕೇಳ್ತಾ ಉಂಟು.
ಹಾ ಹೌದಾ?
ಹೌದಪ್ಪ, ರಾಮ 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 ಎನ್ನುವ ಸಣ್ಣ ಶಬ್ದ ಕೇಳ್ತಾ ಉಂಟು.
ಹ್ಮ್
ಹಾಗಿದ್ರೆ ಇದ್ರ ಬಗ್ಗೆ ಕೇಳಬೇಕು, ತಿಳಿದುಕೊಳ್ಬೇಕು ಎನ್ನುವ ಆಸಕ್ತಿ ನನಗುಂಟು. ಶಬ್ದ ಎಲ್ಲಿ ಉಂಟು ನೋಡುವ. ಆಸಕ್ತಿಯಿಂದ ಮುಂದುವರೆದ್ರೆ ಬಂದ್ರೆ ಇದು ಮತ್ತೂ ವಿಶೇಷ ನೋಡಿ, ಇನ್ನು ಇನ್ನೂ ಹೆಚ್ಚಾಯ್ತು ನಾನು ಕುತೂಹಲ.
ಹಾ ಹ್ಮ್
ಸೂಕ್ಷ್ಮ ಆಕಾರದಿಂದ ಇಲ್ಲಿಯೇ ಕುಳಿತು ಕಣ್ಣು ಮುಚ್ಚಿಕೊಂಡು ರಾಮ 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 ಎನ್ನುವ ಶಬ್ದ ಮಾತ್ರ ಕೇಳ್ತಾ ಉಂಟು.
ಹಾ
ಆಕಾರ ಸರಿಯಾಗಿ ಅರ್ಥ ಆಗುವುದಿಲ್ಲ ಇಂಥದ್ದೇ ಅಂತ.
ಹ್ಮ್
ಏನಾಯ್ತು ಒಂದು ಜೀವಿ ಅಂತಾದ್ರೂ ಅರ್ಥ ಆಯ್ತಲ್ಲ.
ಹಾ
ಅಲ್ಲಿಯೇ ಅವನಲ್ಲಿ ಕೇಳಿದೆ, ತಪ್ಪೇನು ತಪ್ಪೇನು ಸ್ವಲ್ಪ ವಿಚಾರ ಮಾಡಿ.
ಹ್ಮ್ ಆರೋವನ ಚರನೀನೋ ಆ ಆರೋವನ ಚರನೀನೋ ಆರೋವನ ಚರ ನೀನು ಈ ರೀತಿಯಿಂದ ಈ ರೀತಿಯಿಂದ ಅಬುದಿ ತೀರದಲ್ಲಿ ನೆಲೆಸಿಕೊಂಡಿರುವ
ಈ ರೀತಿಯಿಂದ
ಈ ರೀತಿಯಿಂದ ಭೂತಿ ತೀರ ಅಬುದಿ ತೀರದಲ್ಲಿ ನೆಲೆಸಿಕೊಂಡಿರುವ ಆರು ವನಚರ ನೀನು ಈ ರೀತಿಯಿಂದ ಬುದಿ ತೀರದಲ್ಲಿ ನೆಲೆಸಿಕೊಂಡಿರುವ ಅಬುದಿ ತೀರದಲ್ಲಿ ನೆಲೆಸಿಕೊಂಡಿರುವ.
ಬಿಲ್ಲಾಡಿ ಬಿಲ್ಲಾಡಿ
ಅಬುದಿ ತೀರದಲ್ಲಿ ನೆಲೆಸಿಕೊಂಡಿರುವ ಕಾರಣವ ಪೇಳಿರುತ್ತ ವೀರಪಾರ್ಥನು ಕೇಳೆ, ಕಾರಣವ ಪೇಳಿರುತ್ತ
ನಿನ್ನ ಬೈದಿರ
ಕಾರಣವ ಪೇಳಿರುತ್ತ ವೀರಪಾರ್ಥನು ಕೇಳೆ, ಮಾರುತಾತ್ಮಜ ನುಡಿದನಾಗ.
ಇಲ್ಲಿ ಕುಳಿತಿರುವಂತಹ ಜೀವಿ ಯಾವುದು ಏನು ಎನ್ನುವುದು ಸರಿಯಾಗಿ ಅರ್ಥವಾಗದೇ ಇದ್ರು ಒಂದು ಜೀವವಿದ್ದ ಕಾರಣಕ್ಕಾಗಿ ಜೀವಿ ಅಂತ ಹೇಳ್ಬಹುದು.
ಹಾ
ಅಲ್ವಾ? ಮನುಷ್ಯನ ಒಂದು ಪ್ರಾಣಿ, ಆದ್ರೆ ಇದು ಯಾವ ಜಾತಿ ಇದು?
ನಿನ್ನ ಬರ್ಡೇ ಎಪ್ಪತ್ತು
ಮನುಷ್ಯನಂತೂ ಅಲ್ಲ.
ಮಾಡಿ ಹೋದಲ್ಲ
ಹಾಗಿರ್ಬೇಕಿದ್ರೆ ಯಾರಾಗಿರ್ಬಹುದು?
ಹಾ
ಹಾಗಾಗಿ ನನ್ನಲ್ಲಿಯೇ ನಾನು ಪ್ರಶ್ನಿಸಿಕೊಳ್ಳುವುದಕ್ಕಿಂತ
ನಿನ್ನೆ ನಮ್ಗೆಲ್ಲ ಅಲ್ಲಿದೊಂದು ಕ್ಯಾಟ್ರಿಂಗ್ ನಮ್ದೇ ಹೋಯ್ತು,
ಹ್ಮ್
ನಿನ್ನಲ್ಲಿ ಕೇಳಿದ್ರೆ ಬಹಳ ಒಳ್ಳೆಯದಲ್ವಾ?
ನಾವೇ ಮಾಡುದು ಅಂತ ಫಂಕ್ಷನ್ ಐತಲ್ಲ
ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಉಂಟು.
ಹಾ
ಆ ಲೆಕ್ಕದಲ್ಲಿ ಒಂದು ಸಮಾಧಾನ.
ನಮ್ಮನೆ ಡಬ್ಡಿ
ಪ್ರತಿಕ್ರಿಯೆ ಇಲ್ಲದೆ ಇದ್ರೆ ಬಹಳ ಮುಂದುವರಿಯುವುದು ಬಹಳ ಕಷ್ಟ ಆಗ್ತದೆ.
ತುಳಸಿ
ಹ್ಮ್
ನಮ್ಮ ಅಣ್ಣ ಅಣ್ಣ
ಅಯ್ಯ
ಓ
ಬಹಳ ಒಳ್ಳೆ ಜೀವಿ ಹೌದು, ಮಾತು ಬರ್ತದೆ ಅಂತ. ಆರು ಆರು
ಐದಲ್ಲ ಆರು.
ಅದಲ್ಲ, ಸಂಖ್ಯಾವಾಚಕದಲ್ಲಿ ಆರು ಅಂತ ಕೇಳಿದ್ದಲ್ಲ.
ಪಟ್ನ
ಮತ್ತೆ
ಯಾರು ಯಾಕೆ ಗೊತ್ತುಂಟ?
ಹ್ಮ್
ಒಬ್ಬನನ್ನ ನೋಡಿದ ಕ್ಷಣದಲ್ಲಿ ಅವ ಇಂಥ ವರ್ಗಕ್ಕೆ ಸೇರಿದವನು, ಅವ ಇಂತಹುದೇ ಜಾತಿ ಆಗಿರಬಹುದು ಎನ್ನುವ ಹಾಗೆ ತೀರ್ಮಾನಿಸಲು ಸುಖವಾಗಿ ಕೆಲವೊಂದು ವಿಶೇಷವಾದಂತಹ ಚರ್ಯ ಚಟುವಟಿಕೆಗಳು ಅಂತ ಇರ್ತದೆ, ಅಂಗ ಆಕಾರಗಳು ಅಂತ ಇರ್ತದೆ, ರೀತಿ ನೀತಿಗಳು ಅಂತ ಇರ್ತದೆ.
ಯಾವುದು
ಹಾಗೆಯೇ ನಿನ್ನನ್ನು ಗಮನಿಸಿದಾಗ ಆರು ನೀನು ಕೇಳುವುದಕ್ಕಿಂತ ಮೊದಲು ವಿಚಾರ ಮಾಡಿದ್ದು ನಾನು. ವನಚರ ಆಗಿರಬಹುದು, ಇದು ನನ್ನ ಮನಸ್ಸಿನ ತರ್ಕ ಅಷ್ಟೇ.
ಅದು ಹೌದು.
ಹೌದಾ? ಯಾಕೆಂದ್ರೆ ನಿನ್ನ ಆಯಾಕಾರ, ಕುಳಿತಿರುವ ರೀತಿ ನೀತಿಗಳು ಎಲ್ಲವನ್ನು ಕಂಡಾಗ ವನಚರ ನೀನು ಎನ್ನುವ ಹಾಗೆ ಒಂದು ಪ್ರಮಾಣಕ್ಕೆ ಅರ್ಥ ಮಾಡಿಕೊಂಡಿದ್ದೀಯ.
ಹ್ಮ್ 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 ಜಾತಿ ಅದೇ ಹೌದು.
ಹೌದಾ? ಆರು ವನಚರ ನೀನು ಈ ರೀತಿಯಿಂದ ಇಲ್ಲಿ ಕುಳಿತಿದ್ದೀಯಲ್ಲ, ಯಾಕೆಂದ್ರೆ ಬಹಳ ಕಷ್ಟ ಇದು, ಸುಲಭ ಸಾಧ್ಯ ಅಲ್ಲ.
ಹ್ಮ್ ಹ್ಮ್
ಒಂದೇ ಕಡೆಯಲ್ಲಿ ಈ ಜಾತಿ ಕುಳಿತುಕೊಳ್ಳುವುದು ಬಹಳ ಕಷ್ಟ. ಅದರಲ್ಲೂ ಪರಿಸ್ಥಿತಿ ಹೇಗುಂಟು, ಮೇಲ್ಗಡೆಯಿಂದ ಸೂರ್ಯನ ಶಾಖ, ಕೆಳಗಡೆಯಿಂದ ಮರಳಿನ ಶಾಖ, ಈ ಬಿಸಿಯನ್ನ ತಡೆದುಕೊಂಡು ನೀನು ಕುಳಿತಿದ್ದೀಯಲ್ಲ, ಹಾಗಾಗಿ ಈ ರೀತಿಯಿಂದ ಈ ಅಭುದಿ ತೀರದಲ್ಲಿ ಕುಳಿತುಕೊಂಡಿರುವ ನೀನ್ಯಾರು, ಯಾಕಾಗಿ ಇಲ್ಲಿ ಕುಳಿತಿದ್ದೀಯ, ನೀ ಎಂಬಿತ್ಯಾದಿ ಎಲ್ಲ ವಿಷಯಗಳನ್ನು ನನಗೆ ಹೇಳಬಹುದಾ ನೀನು?
ಹೇಳಲೇಬೇಕು.
ಖಂಡಿತ.
ಪ್ರಾಣರೂಪ ನೆನಪ ಆ ಆ ಪ್ರಾಣರೂಪ ನೆನಪ ಪ್ರಾಣರೂಪ ನೆನಪ ಪ್ರಾಣರೂಪ ನೆನಪ ವಾಯುವೇ ಜನಕ ವಾಯುವೇ ಜನಕ ವಾಯುವೇ ಜನಕ ನಾ ಕ್ಷೀಣ ಬಲ ಹನುಮ ಎಂದೆನುತ ನಾ ಕ್ಷೀಣ ಬಲ ಕ್ಷೀಣ ಬಲ ಕ್ಷೀಣ ಬಲ ಹನುಮ ಎಂದೆನುತ ಹನುಮ ಎಂದೆನುತ ಪ್ರಾಣರೂಪನೆನಿಪ ವಾಯುವೇ ಜನಕ ಕ್ಷೀಣ ಬಲ ಹನುಮ ಎಂದೆನುತ ಕ್ಷೀಣ ಬಲ ಹನುಮ ಎನ್ನುತ್ತ. ನಾ ಕ್ಷೀಣ ಹನುಮ ಎಂದೇ ಕ್ಷೋಣಿಯಲಿ ಪೆಸರಾದು ನಿನಗೆ ಕೇಳನಲು, ಕ್ಷೋಣಿಯಲಿ ಪೆಸರಾದು ನಿನಗೆ ಕೇಳನಲು, ಈ ಕ್ಷೋಣಿಯಲಿ ಪೆಸರಾದು ನಿನಗೆ ಕೇಳನಲು. ಸುತ್ರಾಣ ಪಾರ್ಥನು ನುಡಿದ ನಗುತ್ತ, ಸುತ್ರಾಣ ಪಾರ್ಥನು ನುಡಿದ ನಗುತ್ತ.
ಅಯ್ಯ ಮಾನವನೇ, ಜಾತಿಯಲ್ಲಿ ನಾನು ವನಚರ ಹೌದು, ಯಾವ್ಯಾವುದೋ ವನಚರ ಅಲ್ಲ, ಜಾತಿಯಲ್ಲಿ ವಾನರ.
ಹ್ಮ್ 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 ಹಾ ಹ್ಮ್
ಹಾಗಂತ ವಾನರರಿಗೆಲ್ಲ ಹೆಸರಿರ್ತದೆ ಅಂತ ಹೇಳಲಿಕ್ಕಾಗುವುದಿಲ್ಲ ಅಲ್ವಾ?
ಮಂಗ ಅಂತ ಕರಿತೇವೆ ನಮ್ಮ. ಹೌದು.
ಹಾಗಂತ ನಾನು ಉಳಿದ ಮಂಗಗಳ ಹಾಗೆ ಅಲ್ಲ, ಹಿನ್ನೆಲೆ ಬೇರೆ ಉಂಟು.
ಹ ಹಾ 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 ಹಾ
ಉಂಟಲ್ಲ, ಬೀಸುತ್ತಾ ಇರುವಂತಹ ಗಾಳಿ ವಾಯುದೇವ ಐದು ತೆರನಾಗಿ ಗಾಳಿಯನ್ನ ಈ ಪ್ರಪಂಚಕ್ಕೆ ಕೊಡ್ತಾನೆ.
ಹ್ಮ್ ಹಾ ಹ್ಮ್ ಹ್ಮ್
ಪ್ರಾಣವಾಯು ಶ್ರೇಷ್ಠವಾದದ್ದು.
ಹ್ಮ್
ಆ ಪ್ರಾಣವಾಯುವೇ ನನಗೆ ಜನಕ.
ಹ್ಮ್
ಪರೋಕ್ಷವಾಗಿ ಅವ ಎಲ್ಲರಿಗೂ ತಂದೆ ಹೌದು.
ಹೌದೌದು.
ಹಾಗಂತ ನನ್ನ ಪಾಲಿಗೆ ನೇರವಾಗಿಯೂ ತಂದೆ ಹೌದು.
ಹ ಹಾ ಹಾ
ವಾಯುದೇವನಿಗೆ ಮಗ, ಕೇಸರಿ ಸುತ, ಅಂಜನಾ ನಂದನ, ಆಂಜನೇಯ, ಹನುಮಂತ ಎನ್ನುವುದು ನನ್ನ ಹೆಸರು.
ಹಾ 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 ನೀನು
ಹನುಮಂತ, ಅಕ್ಷೀಣ ಬಲ ಹನುಮಂತ.
ವಾಯುಪುತ್ರ.
ಹೌದು,
ಹ ಹ
ಹನುಮನೀನೆಂದೆಂಬ ತನುವು ನೋಡಿದರೆ, ಹನುಮನೀನೆಂದೆಂಬ ತನುವು ನೋಡಿದರೆ, ಹನುಮನೀನೆಂದೆಂಬ ತನುವು ನೋಡಿದರೆ, ಬಡಜುರುಗಿ ನಂದದೊಳಿರುವೆ ಏಕೆ, ಬಡಜುರುಗಿ ನಂದದೊಳಿರು ಏಕೆ, ಬಡಜುರುಗಿ ನಂದದೊಳು ಇರುವೇಕೆ? ಘನತರದ ಕಾಯ ಮಾತು ಜನರು ಸಿರುವ, ಘನತರದ ಕಾಯ ಮಾತು ಜನರು ಸಿರುವ, ಉಸಿರುವ ನೆನಲು ಮಾರುತಿ ಎಂದ ಕರಕೆ. ಆ
ನೀನು
ಅಕ್ಷೀಣ ಬಲ ಹನುಮಂತ. ಪ್ರಪಂಚ ನನ್ನನ್ನು ಹಾಗೆ ಕರೀತದೆ. ಹನುಮಂತನನ್ನು ನೋಡಿದ್ರೆ ನಗು ಬರ್ತದ.
ಅಲ್ಲ, ನಗು ಬರ್ತದೆ.
ಯಾಕೆ
ಈ ಜಾತಿಯ ಹನುಮಂತ ನೋಡಿದಾಗ ನಗು ಬರುದು ನಮ್ಗೆ.
ಅಂದ್ರೆ ನೀ ಬೇರೆ ಜಾತಿ ಹನುಮಂತ ನೋಡಿದ್ಯಾ?
ಆಹಾ, ಕೇಳಿದ್ದೇನೆ.
ಹಾ ಹಾ ಹಾ
ಯಾಕೆ ಹನುಮನ ಬಗ್ಗೆ ಕೇಳದೇ ಇದ್ದವರೇ ಇಲ್ಲ.
ಹ್ಮ್ ಹ್ಮ್
ನಿಜವಾಗಿ ನಮ್ಮ ಕಡೆ ಎಲ್ಲ ಹನುಮಂತನಿಗೆ ವಿಶೇಷವಾದ ಪೂಜೆ ಉಂಟು, ಗೊತ್ತುಂಟ?
ಓಹೋ.
ಹೌದಪ್ಪ.
ಹಾ
ಎಲ್ಲಿವರೆಗೆ ಅಂತ ಕೇಳು,
ಹ್ಮ್
ನಾವು ಪ್ರತಿನಿತ್ಯವೂ ಪೂಜಿಸುವಂತಹ ದೇವರ ಮನೆ ಘಂಟಾಮಣಿ ಅಂತ ಇರ್ತದೆ ನಮ್ಮಲ್ಲಿ.
ಹ್ಮ್ ಹ್ಮ್
ಆ ಘಂಟಾಮಣಿಯ ತುದಿಯಲ್ಲಿ ಹನುಮಂತ ಇರ್ತಾನೆ.
ಹ್ಮ್ ಹೌದಾ?
ಹೌದೌದು.
ಯಾಕಿರುವುದು ಹಾಗೆ?
ಯಾಕೆ?
ಹಾ
ಶ್ರದ್ಧೆ ಹಾಗೂ ಭಕ್ತಿಗೆ ಪೂರಕನಾಗಿ ಪ್ರಪಂಚದಲ್ಲಿ ಹೆಸರನ್ನ ಪಡೆದವ ಹನುಮಂತ.
ಹ್ಮ್ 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 ಭಕ್ತಿಗೆ ಮತ್ತೊಂದು ಹೆಸರು ಎನ್ನುವ ಹಾಗೆ.
ಶ್ರದ್ಧೆ ಅಂದ್ರೆ ಏನು, ಭಕ್ತಿಗೆ ಅಂದ್ರೆ ಏನು ಎನ್ನುವುದನ್ನ ಲೋಕಕ್ಕೆ ತೋರಿಸಿಕೊಟ್ಟವ ಹನುಮಂತ.
ಹ್ಮ್ ಹಾ
ಅಂತಹ ಹನುಮನ ಬಗ್ಗೆ ವಿಶೇಷವಾದಂತಹ ಭಕ್ತಿ ಗೌರವ ಎನ್ನುವುದು ನಮ್ಮ ಪಾಲಿಗುಂಟು.
ಹಾ ಹ್ಮ್ ಹಾ ಹಾ
ಅದರ ಹೊರತಾಗಿ ಹನುಮಂತ ಅಂತ ಹೇಳಿಕೊಳ್ಳುತ್ತಿರುವ ಏ ಮಂಗ
ಹಾ
ತಪ್ಪಲ್ಲ.
ಹಾ
ಪ್ರಪಂಚದಲ್ಲಿ ಬದುಕುವುದಕ್ಕೆ ಬೇಕಾಗಿ ಕೆಲವೊಂದಷ್ಟನ್ನು ಮಾಡಬೇಕಾಗ್ತದೆ, ಅದೊಂದು ರೂಢಿ ಉಂಟು.
ಹ್ಮ್ ಹ್ಮ್ ಯಾವ ಯಾವುದು ಏನು?
ಈಗ ದೊಡ್ಡವರ ಹೆಸರೇಳಿ ಬದುಕುವುದು ಅಂತ ಒಂದು ಇರ್ತದೆ.
ಹಾ ಹಾ
ಕೆಲವರು ಇನ್ನೂ ಕೆಟ್ಟ ಅಭ್ಯಾಸ, ಚಂದ ಇದ್ದವರಿಗೆಲ್ಲ ಅಪ್ಪ ಹೇಳು.
ಹ್ಮ್ ಇದು ಮನುಷ್ಯರ ಸ್ವಭಾವ ಅಲ್ವಾ?
ಆ ಮನುಷ್ಯರು ಅಂತಲ್ಲ, ಎಲ್ಲ ವರ್ಗಕ್ಕೂ ಸೇರಿರ್ತದೆ, ಇರಬಹುದು.
ಹಾ ಹಾ ನಮ್ಮ ಜಾತಿಯಲ್ಲಿ ಹಾಗಿಲ್ಲ. ಹ್ಮ್
ನೀನು ಮಂಗನಲ್ಲಿ ವಿಶೇಷವಾದ ಮಂಗ ಅಂತ ಹೇಳಿಕೊಡ್ತಾ ಇದ್ದೀಯಲ್ವಾ, ಇರಬಹುದು.
ಹ್ಮ್ ನಾನು ಹೇಳ್ಕೊಳ್ತಾ ಇಲ್ಲ. ಹ್ಮ್ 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 ಹ್ಮ್
ಯಾಕೆ? ನೀನು ಇಲ್ಲಿಯೇ ಇದ್ದೀ, ಇದು ರಾಮೇಶ್ವರ. ವನದಲ್ಲಿ ಇರಬೇಕಾದವ ನೀನು ಇಲ್ಲಿ ಇರುವ ಕಾರಣಕ್ಕಾಗಿ ಸ್ವಲ್ಪ ಮಟ್ಟಿಗೆ ಮನುಷ್ಯರ ಸಹವಾಸ ನಿನಗಾಗಿರ್ಬೋದು.
ಹ್ಮ್ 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 ಹ್ಮ್
ಸಹವಾಸ ದೋಷ ಅಂತ ಇರ್ತದೆ ಅಲ್ವಾ?
ಹಾ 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 ಹಾ
ಮನುಷ್ಯರು ಹೇಗೆ ರೀತಿ ಬದುಕ್ತಾರೆ, ಯಾವ ರೀತಿ ಓಡಾಡ್ತಾರೆ, ಯಾವ ರೀತಿ ತಿಂತಾರೆ, ಯಾವ ರೀತಿ ಕುಡಿತಾರೆ, ಯಾವ ರೀತಿ ಮಾತಾಡ್ತಾರೆ ಎನ್ನುವುದನ್ನ ಕಲಿತಂತಹ ನೀನು ಮನುಷ್ಯರೊಂದಿಗೆ ಒಂದಾಗಬೇಕು ಎನ್ನುವ ಕಾರಣಕ್ಕಾಗಿಯೋ ಏನೋ ಇರಬಹುದು ಅಲ್ವಾ?
ಹ್ಮ್ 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 ಆದ್ರೂ ಒಂದು ಹುಟ್ಟುಗುಣ ಸುಟ್ಟರು ಹೋಗುವುದಿಲ್ಲ ಅಂತ ಒಂದು ಮಾತುಂಟು.
ಈ ರೀತಿಯಾಗಿ ಹೇಳಿಕೊಡ್ತಾ ಇದ್ದೀಯ. ಯಾಕೆ? ಅದು ಉಂಟು,
ನಾ ಎಷ್ಟು ಬದಲಾವಣೆ ಆದ್ರೂ ಮುಖ ನಿಮ್ಮಾಗುದಿಲ್ಲ.
ಅದಾಗುದಿಲ್ಲ, ಮುಖ ಆಗುವುದಿಲ್ಲ.
ಹ ಹ್ಮ್
ಆದರೂ ಉಳಿದಂತಹ ಅಭ್ಯಾಸಗಳನ್ನು ನೀನು ಮಾಡಿಕೊಳ್ಳುವುದಕ್ಕೆ
ಸ್ವಭಾವವೂ ಬೇರೆ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಸ್ವಭಾವ ಬದಲಾಗುವುದಿಲ್ಲ, ಅಭ್ಯಾಸ ಬದಲಾಗಬಹುದಲ್ಲ.
ಹಾ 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 ಹ್ಮ್
ಹಾಗಾಗಿ ಹನುಮ ಎನ್ನುವ ಹಾಗೆ ನೀನು ಹೇಳಿಕೊಡ್ತಾ ಇದ್ದೀ.
ಹಾ ಹ್ಮ್
ಅದರಲ್ಲಿಯೂ ಬಡ ಜುಣುಕಿನ,
ಹ್ಮ್ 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 ಅಕ್ಷೀಣ ಬಲ.
ಅದರಲ್ಲೂ ಹೇಳುವುದಕ್ಕೂ ಒಳ್ಳೆ ಶಬ್ದ ನಿನ್ನದು, ಕ್ಷೀಣ ಬಲ ಹನುಮ. ಹೌದಾ?
ಹಾ ಕ್ಷೀಣ ಬಲ ಅಂದ್ರೆ ಹೇಗೆ?
ಅದೇ ಅದೇ ನೀನಿದ್ದದ್ದು, ನೀನು ಹೇಳಿದ್ದು ಕ್ಷೀಣ ಬಲ, ನಾನು ನೋಡ್ತಾ ಇದ್ದದ್ದು ಕ್ಷೀಣ ಬಲ.
ಹಾ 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 ಹಾ
ಯಾಕೆಂದ್ರೆ ಕೇಳಿದ್ದೇವೆ ನಾವು, ಹನುಮ ವಜ್ರಕಾಯನಿದ್ದಾನೆ, ಹನುಮನ ಬಲ ಏನು ಎನ್ನುವುದು ಇಡೀ ಪ್ರಪಂಚಕ್ಕೆ ಗೊತ್ತುಂಟು.
ಹ್ಮ್ ಹ್ಮ್ ಹ್ಮ್
ಅಂತ ಹನುಮನ ಬಗ್ಗೆ ಕೇಳಿರುವಂತಹ ನಾನು ನಿನ್ನನ್ನು ನೋಡಿ ಹನುಮ ಅಂತ ಒಪ್ಪಿಕೊಳ್ಬೇಕಾ?
ಹ್ಮ್ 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 ಹ್ಮ್
ನೀನು ಹೇಳಿದ ಕ್ಷಣದಲ್ಲಿ ಹನುಮಂತನಾಗುವುದಕ್ಕೆ ಆಗುತ್ತದ?
ಹ್ಮ್ ನೀನು ಒಪ್ಪುಕೊಳ್ಳದೆ ಇರುವುದಕ್ಕೆ ಕಾರಣ ಅಕ್ಷೀಣ ಬಲ ಹನುಮಂತ.
ಇಲ್ವೇ ಇಲ್ಲ. ಹ್ಮ್ ಹ್ಮ್ ಕ್ಷೀಣವಾಗಿದ್ದೇನೆ, ಬಡ ಜುಣುಗಿನಂದದಿ ಇಲ್ಲಿ ಕುಳಿತುಕೊಂಡಿದ್ದೀಯ, ಯಾರ ಸಹವಾಸ ಇಲ್ಲ, ಒಬ್ಬನೇ ಕುಳಿತುಕೊಂಡಿದ್ದೀಯ.
ಈ ರೀತಿ ಕ್ಷೀಣವಾಗಿದ್ದೇನೆ ನೀ. ಹಾ ಹ್ಮ್ ಹಾ
ನೋಡು, ಇಲ್ಲಿವರೆಗೆ ಆಗಿದ್ದ ಆಗ ಹೋಯ್ತು ಅಂತಲೇ ಇಟ್ಕೊಳ್ಳು, ಬಿಡು.
ಹಾ ಹಾ
ತಪ್ಪು ಎಲ್ಲವರೂ ಮಾಡ್ತಾರೆ.
ಹಾ.
ನಿನ್ನದ್ದು ತಪ್ಪು ಅಂತ ಹೇಳುವುದಿಲ್ಲ.
ಹಾ ಹಾ
ಏನೋ ಹನುಮಂತ ಅಂತ ಹೇಳಿಕೊಳ್ಳುವ ಆಸೆ ಆಸಕ್ತಿ ಬಂತೋ ಏನೋ ನಿನಗೆ, ಬಿಡು, ಇರಲಿ, ತೊಂದರೆ ಇಲ್ಲ.
ಹ್ಮ್ ಹಾ ಹಾ ಹ್ಮ್
ಆದ್ರೆ ಇದನ್ನೆಲ್ಲ ಮನುಷ್ಯರು ಮಾನವರು ನಮ್ಮಂಥವರು ಓಡಾಡುವ ಸ್ಥಳದಲ್ಲೆಲ್ಲ ಹೇಳ್ಕೊಂಡು ಹೋಗ್ಬೇಡ.
ಹಾ ಹ್ಮ್ ಹ್ಮ್
ಯಾಕೆ ಗೊತ್ತುಂಟಾ? ಅವರು ಭಕ್ತರು ಕೇಳಿದ್ರೆ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ.
ಹೌದಾ?
ಹೌದೌದೌದು.
ಹಾ
ಅದಕ್ಕಾಗಿ ಎಚ್ಚರಿಕೆ ಕೊಡ್ತಾ ಇದ್ದೇನೆ.
ಹಾ
ಇಲ್ಲಿ ಇವರಿಗೆ ಆಗಿದ್ದ ಆಗೋಯ್ತು, ಇನ್ಯಾರು ಬಂದವರ ಹತ್ರ ತಾನು ಹನುಮಂತ ಅಂತೆಲ್ಲ ಹೇಳ್ಕೊಳ್ಳಿಕ್ಕೆ ಹೋಗ್ಬೇಡ ನೀನು, ಗೊತ್ತಾಯ್ತಲ್ಲ?
ಹಾ ಹ್ಮ್ ಅಲ್ಲ, ತಪ್ಪಲ್ಲ ನಿನ್ನದು.
ಹಾ
ಘಂಟಾಮಣಿಯಲ್ಲಿ ಮಾತ್ರ ಕಂಡ ನಿನಗೆ ಹನುಮಂತ ಹಾಗಿರಬಹುದು ಹೀಗಿರಬಹುದು ಅಂತ ಅಂದ್ಕೊಂಡವ ಹೀಗಿರುವುದನ್ನು ನಂಬುವುದಕ್ಕಾಗುವುದಿಲ್ಲ.
ಹ್ಮ್ ಅಲ್ಲ, ನಂಬುವುದು
ಅದು ಹಾಗೆ ಚಿತ್ರಪಟದಲ್ಲಿ ಬಹಳ ಚಂದ ಬಂದದ್ದನ್ನು ನೋಡಿ ಇವರನ್ನೊಮ್ಮೆ ನೋಡ್ಲೇಬೇಕು ಅಂತ ಹೊರಟು ನೋಡುವಾಗ ಓಹೋ ಇವರು ಅಲ್ಲ ಹಾಕಂಡದ್ದ ಅಂತ ಅನಿಸುವುದು ಸಹಜ.
ಹೌದು.
ಹಾಗಂತ ಹಾಗಿರ್ಬೇಕಾದಂತ ಹನುಮಂತ ಹೀಗಾದ ಯಾಕಾದ?
ಹಾ
ಕಾರಣ ಉಂಟು ಅದಕ್ಕೆ ಬೇರೆ.
ಕಾರಣ ಉಂಟು.
ಹೌದಪ್ಪ.
ಏನು?
ಕೇಳಯ್ಯ ನಮ್ಮ ತನು ಬಡವಾದುದು, ಕೇಳಯ್ಯ ನಮ್ಮ ತನು ಬಡವಾದುದು, ತನು ಬಡವಾದುದು, ತನು ಬಡವಾದುದು. ಕೇಳಯ್ಯ ನಮ್ಮ ತನು ಬಡವಾದುದು, ತನು ಬಡವಾದುದು, ತನು ಬಡವಾದುದು. ಏಳಲೇನದ ಹಿಂದೆ ಶರಧಿಗೆ ನೀಲ ಸೇತುವೆ ಕಟ್ಟಲು, ಏಳಲೇನದ ಹಿಂದೆ ಶರದಿಗೆ ನೀಲ ಸೇತುವೆ ಕಟ್ಟಲು, ಶರದಿಗೆ ನೀಲ ಸೇತುವೆ ಕಟ್ಟಲು, ಶರದಿಗೆ ನೀಲ ಸೇತುವೆ ಕಟ್ಟಲು. ತಾಳಿ ಪರ್ವತ ಪತ್ತು ಕಲ್ಮರಗಳ, ತಾಳಿ ಪರ್ವತ ಪತ್ತು ಕಲ್ಮರಗಳ, ತಾಳಿ ಪರ್ವತ ಪತ್ತು, ತಾಳಿ ಪರ್ವತ ಪತ್ತು ಕಲ್ಮರಗಳ, ಕಲ್ಮರಗಳ. ಸ್ಥೂಲ ದೇವವು ಸುರುಟಿದುದು ಕೈ ಕಾಲುಗಳು ಒಳ ಸರಿದವು, ಸ್ಥೂಲ ದೇವವು ಸುರುಟಿದುದು ಕೈ ಕಾಲುಗಳು ಒಳ ಸರಿದವು, ತಾಳಿ ಪರ್ವತ ಪತ್ತು ಕಲ್ಮರಗಳ ಸ್ಥೂಲ ದೇವು ಸುರುಟೆದು ಕೈ ಕಾಲುಗಳು ಒಳಸರಿದವು, ಸ್ಥೂಲ ದೇವು ಸುರುಟೆದು ಕೈ ಕಾಲುಗಳು ಒಳಸರಿದದು. ಕೇಳಯ್ಯ ಕೇಳಯ್ಯ ನಮ್ಮ ತನು ಬಡವಾದುದು.
ಅಯ್ಯ ಮಾನವನೇ, ಈ ರೀತಿಯಾಗಿ ನೀನು ಯೋಚನೆ ಮಾಡಿದ್ರೆ ತಪ್ಪಲ್ಲ.
ಹ್ಮ್ ಆ ಹ್ಮ್
ಹಾಗಂತ ಸ್ಥೂಲ ದೇಹವನ್ನು ಹೊಂದಿರುವಂತ ಹನುಮ ಈ ರೀತಿಯಾಗಿರುವಂತಹ ಬಳಗು ದೇಹವನ್ನು ಹೊಂದುವುದಕ್ಕೆ ಬಲವಾದ ಕಾರಣ ಉಂಟೇ ಉಂಟು.
ಆ ಆ ಹ್ಮ್ ಉಂಟ ಏನಾಯ್ತು?
ಹೌದಪ್ಪ, ನೋಡ್ತಾ ಇದ್ದೀಯಲ್ಲ, ಇದು ರಾಮ ಸೇತು.
ಹೌದು. ಆ
ಸೇತು ಬಂಧದ ಪ್ರಕರಣದಲ್ಲಿ ರಾವಣೇಶ್ವರ ಸೀತಾದೇವಿಯನ್ನು ಕದ್ದೊಯ್ದಾಗ ಲಂಕೆಗೆ ಹೋಗುವುದಕ್ಕೆ ಬೇಕಾಗಿ ಸೇತುವೆಯನ್ನು ನಿರ್ಮಿಸುವಂತಹ ಅನಿವಾರ್ಯತೆ ನನ್ನೊಡೆಯನಾಗಿರುವಂತಹ ರಾಮಚಂದ್ರನಿಗೆ ಬಂತು.
ಆ ಹ್ಮ್ ಆ ಹ್ಮ್ ಆ ಹ್ಮ್
ಸೇತುವೆಯನ್ನು ಕಟ್ಟುವುದು ಅಂದ್ರೆ ಸುಲಭ?
ಹ್ಮ್ ಏನು ಕಷ್ಟವ?
ಬಹಳ ಕಷ್ಟ ಆ ಕಾಲಕ್ಕೆ.
ಆ ಹಾ ಹಾ
ಈ ಕಾಲಕ್ಕೆ ಕಷ್ಟ ಅಂತ ಅನ್ನಿಸುವುದಿಲ್ಲ, ಆದ್ರೂ ಬಹಳ ಕಾಲ ಉಳಿಯುವುದಿಲ್ಲ.
ಹಾ ಹ್ಮ್
ಹಾ, ಹೌದೌದು,
ಆ ಲೆಕ್ಕದಲ್ಲಿ ಈ ಇದು ಬಹಳ ಕಾಲದ ಹಳೇ ಸೇತುವೆ.
ಬಹಳ ಕಾಲದ್ದು.
ಹಾ ಹಾ
ನಾವು ಅವತ್ತಲ್ಲಿ ಕಷ್ಟಪಟ್ಟ ಕಾರಣಕ್ಕೆ ಇವತ್ತು ಇಷ್ಟವಾಗಿಲ್ಲ, ಹೀಗೆ ಉಳಿದಿದೆ.
ಹಾ ಹಾ ಹಾ
ಹಾಗಿದ್ರೆ ಕಷ್ಟಪಟ್ಟದ್ದು ಯಾವ ರೀತಿಯಲ್ಲಿ?
ಯಾವ ರೀತಿ?
ಶತಯೋಜನ ವಿಸ್ತೀರ್ಣವಾದಂಥ ಈ ಶರದಿಗೆ ಸೇತುವೆಯನ್ನು ಕಟ್ಟುವುದಕ್ಕೆ ಬೇಕಾಗಿ ಅದೆಷ್ಟೋ ಜನ ಕಪಿವೀರರು ನಾನಾ ಕಡೆಯಿಂದ ಕಲ್ಲುಗಳನ್ನ, ಮರಗಳನ್ನ, ಪರ್ವತಗಳನ್ನ ಹೊತ್ತು ತಂದು ಸಮುದ್ರಕ್ಕೆ ಹಾಕಿ ಸೇತುವೆ ಬಲಿಯುವುದಕ್ಕೆ ಮುಂದಾದರು.
ಹಾ ಹಾ ಹ್ಮ್ ಹಾ ಹ್ಮ್ ಹಾ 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 ಹ್ಮ್ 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 ಹ್ಮ್
ಅದನ್ನ ರಾಮ ಸೇವೆ ಎನ್ನುವುದಾಗಿ ಭಕ್ತಿಯಿಂದ ಮಾಡುವುದಕ್ಕೆ ಮುಂದಾದರು.
ಹ್ಮ್
ಅದಕ್ಕೆ ನಾನೂ ಹೊರತಾದವನಲ್ಲ.
ಆ
ತಾಳಿ ಪರ್ವತ ಕಲ್ಮರಂಗಳ ಹೊತ್ತುಕೊಂಡು ಬಂದೆ, ಸಮುದ್ರಕ್ಕೆ ಹಾಕಿದೆ.
ಆ ಆ ಓ ಆ
ಅವತ್ತು ಬಹಳ ಕೆಲಸ ಮಾಡಿದ್ನ ಇಲ್ವೋ ಆಗ ಗೊತ್ತಾಗ್ಲಿಲ್ಲ.
ಹಾ ಹಾ
ಈಗ ದೇಹ ಹೀಗಾಗಿದೆ, ದೇಹ ಹೀಗಾಗಿದೆ ಬಿಟ್ರೆ ಮನಸ್ಸು ಮಾತ್ರ ಉರುಳಿಲ್ಲ.
ಹಾ ಈ ನಮ್ಮಲ್ಲಿ ನಾಡಾಡಿಗಳ ಮಾತೊಂದುಂಟು, ಮರ ಮುಪ್ಪಾದ್ರೂ ಹುಳಿ ಮುಪ್ಪಾಗುವುದಿಲ್ಲ ಅಂತ.
ಹಾ, ಏನು ಅಂದ್ರೆ ಹೊರಗಿಂದ ದೇಹ ಮುಪ್ಪಾಗ್ತದೆ, ಚರ್ಮ ಜೋಲ್ತದೆ, ಒಳಗಿರುವ ಭಾವ ಉಂಟಲ್ಲ, ರಸಭಾವ, ಅದು ಮುಪ್ಪಾಗುವುದಿಲ್ಲ.
ಹಾ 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 ಹಾಗೆ ಉಂಟು.
ಅಲ್ಲ, ಅದು ಹಾಗೆ ಉಂಟು.
ಹಾ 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 ಹಾ
ರಾಮ ಧ್ಯಾನದಲ್ಲಿಯೇ ಆಸಕ್ತವಾಗುಂಟು. ನಿನಗನಿಸಬಹುದು ಇವನ ಹತ್ರ ಏನೂ ಆಗುವುದಿಲ್ಲ ಅಂತ.
ಹಾ
ನನಗನಿಸುವುದಿಲ್ಲ, ನನಗೆ ಬೇಕಾದಷ್ಟು ನನಗೆ ಆಗ್ತದೆ.
ಹೌದಾ?
ಹೌದೌದು.
ಹಾ ಹಾ ಹಾ
ಅಂದ್ರೆ ಈ ರೀತಿಯಾಗಿರುವಂತಹ ದೇಹವನ್ನು ನಾನು ಹೊಂದುವುದಕ್ಕೆ ಕಾರಣ ಒಂದು ಮಾಡಿದ ಕಾರ್ಯ, ತಂದಂತಹ ಕಲ್ಲು ಮರಗಳನ್ನ ಹೊತ್ತು ದೇಹ ದಣಿದ ಪರಿಣಾಮ.
ಹಾ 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 ಸರಿಯಪ್ಪ, ನೀನು ಹೇಳ್ತೀಯ ಸೇತು ಬಂಧಕ್ಕೆ ಬೇಕಾಗಿ ಇಷ್ಟೆಲ್ಲ ಮಾಡಿದ್ದೇನೆ, ಧೌಳಿ ಪರ್ವತ ಹೊತ್ಕೊಂಡು ಬಂದದ್ದು ಅವಶ್ಯಕತೆ ಉಂಟಾ?
ಹ್ಮ್ ಹ ಹ್ಮ್ ಹ ಇಲ್ಲೇ.
ಪೊತ್ತು ದಣಿಯಲದೇಕೆ ಪೊತ್ತು ದಣಿಯಲೇಕೆ ಗಿರಿಗಳ ಎತ್ತಲೇತಕ್ಕೆ ಕಲ್ಮರಂಗಳ ಗಿರಿಗಳ ಎತ್ತಲೇತಕ್ಕೆ ಗಿರಿಗಳ ಎತ್ತಲೇತಕ್ಕೆ ಕಲ್ಮರಂಗಳ. ಮತ್ತೆ ಬಳಲುವುದೇಕೆ, ಮತ್ತೆ ಬಳಲುವುದೇಕೆ, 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 ಬಳಲುವುದೇಕೆ ಸೇತುವೆ ಬಿತ್ತರಿ ಪಡೆ, ಮತ್ತೆ ಬಳಲುವುದೇಕೆ ಸೇತುವೆ ಬಿತ್ತರಿ ಪಡೆ. ಮತ್ತೆ ಬಳಲುವುದೇಕೆ ಸೇತುವೆ ಬಿತ್ತರಿ ಪಡೆ.
ಅಯ್ಯೋ.
ಹ್ಮ್.